ಹಾಯ್ ಎಲ್ರಿಗೂ ನಮಸ್ಕಾರ, ನಾನು ನಿಮ್ಮ ಆಟೋ ಕನ್ನಡಿಗ. ಇವತ್ತು ಬಂದಿದ್ದೀನಿ ಡ್ಯೂಟಿ ಮಾಡೋಕ್ಕೆ. ತುಂಬ ದಿನ ಆಯಿತು. ಆ್ಯಕ್ಚುಲಿ ನನ್ನ ಪರ್ಸ್ನಲ್ ಪ್ರಾಬ್ಲಮ್ಗಳಾಗ್ಬಿಟ್ಟಿದ್ದಾವೆ. ಏನಪ್ಪ ಅಂತಂದರೆ ಮನೆ ಕಡೆ ಜವಾಬ್ದಾರಿ ಜಾಸ್ತಿ ಆಗಿದೆ, ಅದ್ರ ಕಡೆ ಸ್ವಲ್ಪ ಗಮನ ಹೋಗಿರೋದ್ರಿಂದ ಸೊ ಈ ಕಡೆ ಡ್ಯೂಟಿ ಮಾಡೋಕ್ಕಾಯ್ತಾ ಇಲ್ಲ. ಡ್ಯೂಟಿ ಮೇಲೆ ಇದ್ದೀನಿ, ವೀಡಿಯೋ ಮಾಡೋಕ್ಕಾಯ್ತೆ. ಮೇನ್ ಪ್ರಾಬ್ಲಮ್ ಇದು. ಡ್ಯೂಟಿ ಮಾಡ್ತಾ ಇದ್ದೀನಿ, ವೀಡಿಯೋಗಳು ಮಾಡೋಕ್ಕಾಯ್ತಾ ಇಲ್ಲ. ಏನಕ್ಕಂತಂದರೆ ಸ್ವಲ್ಪ ಈ ಕಡೆ ಡ್ಯೂಟಿ ಮಾಡೋಕ್ಕಂತ ಬಂದಿರ್ತೀನಿ, ಮನೆಯಿಂದ ಫೋನ್ ಬಂದರೆ ಮತ್ತೆ ವಾಪಸ್ ಹೋಗ್ಬೇಕಾಗುತ್ತೆ. ಅದು ಕಂಟಿನ್ಯೂ ವೀಡಿಯೋ ಇದಾಗಲ್ಲ. ಸೊ ಆ ಕಾರಣದಿಂದ ವೀಡಿಯೋನ ಸ್ಟಾಪ್ ಮಾಡಿದ್ದೆ. ಇವತ್ತಿಂದ ಮತ್ತೆ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇವಾಗ ಬಂದಿದ್ದೀನಿ ಗಾಡಿನ ಚಾರ್ಜ್ ಮಾಡೋಕ್ಕೆ. ಗಾಡಿ ಚಾರ್ಜ್ ಆಗ್ತೈತೆ, ಚಾರ್ಜ್ ಮಾಡಿಕೊಂಡು ಡ್ಯೂಟಿ ಮೇಲೆ ಹೊರಡೋಣ. ನಿನ್ನೆ ಒಂದು ವೀಡಿಯೋ ಹಾಕಿದ್ದೆ, ಅದಕ್ಕೆ ಯಪ್ಪ ಏನಂತೀರ, ಚಡ್ಡಿ ಹಾಕೊಂಡಾದ್ರೂ ಡ್ಯೂಟಿ ಮಾಡಿ, ಅಂಡರ್ವೇರ್ ಹಾಕೊಂಡಾದ್ರೂ ಡ್ಯೂಟಿ ಮಾಡಿ. ನಾನು ಹೇಳಕ್ ಹೋಗಲ್ಲ ಗುರುವೆ, ನನಗೆ ಅರ್ಥ ಆಯಿತು. ಇಲ್ಲಿ ಗಂಡು ಮುತ್ತೈದೆಗಳು ಜಾಸ್ತಿ ಇದ್ದಾವೆ, ಫೇಕ್ ಅಕೌಂಟ್. ಯಪ್ಪ ಒಂದೊಂದು ಕಮೆಂಟು ಆ ಬಾಬಾ ಸರಿಯಾಗಿತ್ತು ಗುರುವೆ. ಏನು ಗೊತ್ತಾ, ನೆಟ್ಟಿಗೆ ಡ್ಯೂಟಿ ಮಾಡಿ ಅನ್ನೋದು ಕೂಡ ತಪ್ಪು, ಖಾಕಿ ಹಾಕೊಂಡು ಯೂನಿಫಾರ್ಮ್ ಹಾಕೊಂಡು ಡ್ಯೂಟಿ ಮಾಡಿ ಮಾಡಿ ಅನ್ನೋದು ಕೂಡ ತಪ್ಪೇ ಇವಾಗಿನ ಕಾಲದಲ್ಲಿ. ಹೆಂಗಾದ್ರೂ ಹೋಗಿ ಅಂತ ಹೇಳೋದೇ ಬೆಟ್ರು. ಸೊ ಚಾರ್ಜ್ ಆಗಲಿ, ನೋಡೋಣ ಡ್ಯೂಟಿ ಎಲ್ಲಿಗೆ ಬೀಳುತ್ತೆ ಅಂತ. O T P
Five three five seven.
Long duty ಬಂದೈತೆ, ಹೋಗೋಣ ಇವಾಗ. ವಿದ್ಯಾನಗರ ಕ್ರಾಸ್ ಬನ್ನಿ ಹೋಗೋಣ. ಸೊ ಡ್ಯೂಟಿ ಮಾಡ್ತಾ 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 ಬೆಂಗಳೂರು ಏರ್ಪೋರ್ಟ್ ಸಮೀಪ ಇದ್ದೀನಿ. ಇಲ್ಲಿಂದ ಡ್ಯೂಟಿ ಬೀಳೋದು ನನಗೆ ಡೌಟೆ. ಸೊ ಇಲ್ಲಿಂದ ಆಲ್ಮೋಸ್ಟ್ ಇವಾಗ ನಾನು ಒಂದು ಐದರಿಂದ ಆರು ಕಿಲೋಮೀಟರ್ ಖಾಲಿನೇ ಹೋಗ್ಬೇಕು. ಆ ಡ್ಯೂಟಿ ಅಂತೂ ಬೀಳೋದಿಲ್ಲ, ಯಾಕಂತಂದ್ರೆ ಇದು ವಿಲೇಜ್ ಏರಿಯಾ, ಇಲ್ಲಿ ಅಷ್ಟೊಂದು ಡ್ಯೂಟಿಗಳು ಬೀಳಲ್ಲ. ಯಾರಾದ್ರೂ ಕೈ ಬಾಡಿಗೆ ಸಿಕ್ಕರೆ ಕೈ ಬಾಡಿಗೆ ಹಾಕೊಂಡು ಹೋಗೋಣ, ನೋಡೋಣ. ಯಾಕಂತಂದ್ರೆ ಆಲ್ಮೋಸ್ಟ್ ಮೇನ್ ರೋಡಿಂದ ನಾನು ಒಂದು ಆರು ಕಿಲೋಮೀಟರ್ ಒಳಗಡೆ ಬಂದಿದ್ದೀನಿ. ಯಾವ್ದಾದ್ರು ಕೈ ಬಾಡಿಗೆ ಸಿಗುತ್ತಾ ಕಾಯೋಣ, ಇಲ್ಲ ಅಂತಂದ್ರೆ ಖಾಲಿನೇ ಯಲಹಂಕ ತನಕ ಹೋಗ್ತಾ ಇರೋಣ. ಯಾಕಂತಂದ್ರೆ ಇಲ್ಲಿ ಬಾಡಿಗೆ ಸಿಗೋದು ಡೌಟ್ ನನಗೆ. ಊಬರ್ ಮತ್ತೆ ನಮ್ಮ ಹತ್ರ ಎರಡು ಆನಲ್ಲಿ ಐತೆ, ನೋಡೋಣ ಯಾವ್ದು ಸಿಗುತ್ತೆ ಅದು ಮಾಡೋಣ. ಇವಾಗ ಬಂದಿದ್ದು ಬಾಡಿಗೆ ಟೂ ಏಯ್ಟಿ ಒನ್ನು, ಅಂದ್ರೆ ಆಲ್ಮೋಸ್ಟ್ ಹದಿನಾರು ಕಿಲೋಮೀಟರ್ ಬಂದೆ ನಾನು. ಹತ್ತು ಹನ್ನೊಂದು ಕಿಲೋಮೀಟರ್ ಮೇನ್ ರೋಡಲ್ಲಿ ಬಂದಿದ್ದು, ಒಂದು ಐದು ಕಿಲೋಮೀಟ್ರು ಒಳಗಡೆ ಬಂದಿದ್ದು. ಇದು ಪೂರ್ತಿ ರಿಮೋಟ್ ಏರಿಯಾ ವಿಲೇಜು. ನೋಡೋಣ ಯಾವ್ದು ಸಿಗುತ್ತೆ ಅದನ್ನ ಮಾಡೋಣ ಅಲ್ವಾ. ಸೊ ಈ ಐವತ್ತು ರೂಪಾಯಿ ಬಾಡಿಗೆಗೆ ನಾನು ಟೂ ಪಾಯಿಂಟ್ ಒನ್ ಹೋಗ್ಬಿಟ್ಟು ಪಿಕಪ್ ಮಾಡಿರೋದು. ಡ್ರಾಪ್ ಎಷ್ಟು ಗೊತ್ತಾ?
One point four kilometre pickup ಬಂದ್ಬಿಟ್ಟು ಟೂ ಪಾಯಿಂಟ್ ಒನ್ನು. ಸೊ ಅಲ್ಲಿಗಾಯಿತು ಮೂರುವರೆ ಕಿಲೋಮೀಟ್ರು, ಐವತ್ತು ರೂಪಾಯಿ ಕರೆಕ್ಟಾಗಿ ಹಾಕೋನು. ಸೊ ನೋಡೋಣ ಇಲ್ಲಿಂದ ಯಾವುದಾದ್ರೂ ಡ್ಯೂಟಿಗಳು ಬೀಳುತ್ತಾ ಅಂತ, ಯಾಕಂದರೆ ಡೌಟೇ. ಪೀಕ್ ಅವರು ಮುಗ್ದೋಯ್ತು. ಸೊ ಇಲ್ಲಿಂದ ನಾನು ಯಲಹಂಕ ಕಡೆ ಸ್ವಲ್ಪ ಖಾಲಿ ಹೋಗ್ಬಿಡೋಣ ಅಂತ ಯೋಚನೆ ಮಾಡ್ತಾ ಇದ್ದೀನಿ. ಇಲ್ಲಿ ಡ್ಯೂಟಿಗಳು ಅಷ್ಟೊಂದು ಬೀಳಲ್ಲ. ಹಂಗೆ ನಾನು ಈ ಮೊಬೈಲ್ ಹೋಲ್ಡ್ರು ಕಿತ್ ಹಿಂಗ್ ಹಿಂಗೆ ಇಟ್ಟಿರ್ತೀನಿ, ಹಿಂಗೆ ಬೀಳ್ತೈತೆ, ಹಿಂಗೆ ಇಟ್ಟಿರ್ತೀನಿ, ಹಿಂಗೆ ಬೀಳ್ತೈತೆ. ಸೊ ರನ್ನಿಂಗಲ್ಲಿ ವಿಡಿಯೋ ರೆಕಾರ್ಡ್ ಮಾಡೋಕ್ಕಾಗಲ್ಲ, ಸುಮ್ಮನೆ ನನಗೆ ರಿಸ್ಕು, ಫೈನ್ ಗೀನ್ ಹಾಕ್ಬಿಡ್ತಾರೆ. ಸೊ ನಾನೇನು ಮಾಡ್ಬಿಡ್ತೀನಿ ಅಂತಂದರೆ ಇದನ್ನ ಹಿಂಗಿಟ್ಟು ರೆಕಾರ್ಡ್ ಮಾಡ್ತಾ ಇರ್ತೀನಿ. ಇದು ಹಿಂಗೆ ಕಿತ್ಕೊಂಡು ಬೀಳ್ತೈತೆ, ಇದನ್ನ ಹೋಗ್ಬಿಟ್ಟು ಸ್ವಲ್ಪ ಟೈಟ್ ಮಾಡಿಸ್ಬೇಕು. ಇವಾಗ ಹೋಗೋಣ ಯಲಹಂಕ ಕಡೆ, ಸ್ವಲ್ಪ ಖಾಲಿನೇ ಹೋಗ್ಬಿಡೋಣ, ಏನಾಗಲ್ಲ. ಖಾಲಿ ಹೋಗ್ಬಿಟ್ಟು ಅಲ್ಲಿಂದ ನೋಡೋಣ ಯಾವ್ದಾದ್ರು ಡ್ಯೂಟಿ ಬಿದ್ದರೆ ಡ್ಯೂಟಿ ಕಂಟಿನ್ಯೂ ಮಾಡೋಣ.
ಇದು ಕಲರ್ ಬೇರೆ ಇತ್ತಲ್ವಾ, ನಾನು ಆಟೋ ಅಂತಾನೆ ಗಮನಿಸಿಲ್ಲ ನಾನು.
O T P madam.
ಒಂದು ನಿಮಿಷ ನಿಮಿಷ
ಯಾಕಂತಂದ್ರೆ One two eight six.
One two eight six.
ಯಾಕಂತಂದ್ರೆ ಪ್ಯಾಸೆಂಜರ್ ಯಾರು ಅಂತ ನಮ್ಗೆ ಗೊತ್ತಿರಲ್ಲ, ಇವರು Passenger ಅವರು ಪ್ಯಾಸೆಂಜರು.
Correct correct. ಅದು ನನ್ನ ಮಗಳು ಬುಕ್ ಮಾಡಿದ್ಲು, ನಾನು ಬುಕ್ ಮಾಡಿದ ನಂಬರ್ ಗೊತ್ತು.
ಪರವಾಗಿಲ್ಲ, ಇಲ್ಲ ಗಾಡಿ ನಂಬರ್ ನೋಡ್ಕೊಳ್ಳಿ, ಅಂದ್ರೆ ಇಮಿಡಿಯೇಟ್ಲಿ ನಿಮ್ಗೆ ಸಿಕ್ಕಿಬಿಡುತ್ತೆ ಅಲ್ವಾ. ನಮ್ಗೆ ಗೊತ್ತಿರಲ್ಲ ಪ್ಯಾಸೆಂಜರ್ ಇವರ ಇವರ. ನಾನು ಕನ್ಫ್ಯೂಸ್ ಆದೆ, ಅವ್ರಿಗೆ ಫೋನ್ ಮಾಡಿದೆ, ಅವ್ರು ಹೇಳಿದ್ರು ಅಲ್ಲಿ ವೆಯ್ಟ್ ಮಾಡ್ತಾ ಇದಾರೆ.
ಸಾರಿ ಸಾರಿ. ಹ್ಮ್.
ಅವ್ರನ್ನು ನಾನು ಕೇಳಿದ್ದೆ,
ನಾನು ಅದೇ ಮಾತಾಡ್ತಾ ಇದ್ದಿದ್ದು ಇಲ್ಲಿ. ನಾನು ನಾನು ಮಾತಾಡ್ತಾ ಇದ್ದಿದ್ದೆ ಅದೇ. ನೀನು ಹಾ, ಹಾ, ಹಾ. ನೀನ್ ಕುತ್ಕೊಂಡು ಫೋನ್ ನೋಡ್ಕೊಂಡು ಕೂತಿದ್ದೀಯ.
ಸರ್ ಒಂದ್ ನಿಮಿಷ, ನೀವು ಪ್ಯಾಸೆಂಜರ್ ಅಂತ ನನಗೆ ಹೆಂಗ್ ಗೊತ್ತು?
ಅದೇ.
ಏ, ಬಡ್ಕೊಳ್ಳೋರೆಲ್ಲ ಪ್ಯಾಸೆಂಜರು, ಬಡ್ಕೊಂತಾ ಇದ್ದಾರೆ ಅಂದ್ರೆ ಪ್ಯಾಸೆಂಜರು.
ಅಲ್ಲ ನೀ ಅವ್ರನ್ನು ಕೇಳಿದೀನಿ, ಕೇಳಿ ಕೇಳಿ ಅಣ್ಣ, ನಾನು ನಿಮ್ಗೆ ಕೇಳದ್ನಲ್ವಾ, ಇಲ್ಲಿ ನಿಮಗ್ ಗೊತ್ತಿರುತ್ತೆ ನಮ್ ಗಾಡಿ ನಂಬರು, ನಮಗ್ ಗೊತ್ತಿರಲ್ಲ ಯಾರು ಬುಕ್ ಮಾಡಿದ್ದಾರೆ ಅಂತ.
ಓಕೆ Okay okay.
Majestic ತರ ಐವತ್ತು ಜನ ಇದ್ರೆ ಕನ್ಫ್ಯೂಷನ್ ಹೊಡಿತೀನಿ ನೋಡಿ ನಿನ್ಗೆ.
ಹೊಡೀರಿ ಸರ್, ಅದ್ರಲ್ಲೇನು ಸೀನಿಯರು ನೀವು ಹೊಡೆದ್ರು ನಡೆಯುತ್ತೆ ನಮ್ಗೆ.
ಅಯ್ಯೋ, ಏನಕ್ಕೆ ಅಂತ ಸುಮ್ಮನೆ.
ಏ ಇಲ್ಲಮ್ಮ, ತಮಾಷೆ ಅದ್ರಲ್ಲೇನು, ಅವರು ತಮಾಷೆ ಮಾಡಿದ್ರು ನಾನು ತಮಾಷೆ ಮಾಡಿದೆ. ಈ ಕಾರ್ ಯಾವ್ದು ಅಂತ ಗೊತ್ತಿದ್ರೆ ದಯವಿಟ್ಟು ಕಮೆಂಟ್ ಮಾಡಿ ತಿಳಿಸಿ. ಏನಕ್ಕಂದ್ರೆ ಈ ಕಾರ್ದು ಒಂದು ಫುಲ್ ಮೂವಿನೇ ಇದೆ, ಅಂದ್ರೆ ಈ ಕಾರ್ಗೋಸ್ಕರ ಒಂದು ಮೂವಿನೇ ಪ್ರೊಡ್ಯೂಸ್ ಮಾಡಿದ್ರು. ಈ ಕಾರ್ ಕಂಪನಿ ಬಂದ್ಬಿಟ್ಟು ಡಿ ಸಿ. ಅಣ್ಣ, ನಮ್ಮ ಚಾಲಕರು ಕೆಲವೊಬ್ರು ಚಡ್ಡಿ ಹಾಕೊಂಡು ಡ್ಯೂಟಿ ಮಾಡ್ತಾರೆ, ಅವ್ರಿಗೆ ಏನ್ ಹೇಳಕ್ ಇಷ್ಟಪಡ್ತೀರಾ?
ಇದು ಯೂನಿಫಾರ್ಮ್ ಅಂದ್ರೆ ಒಂದು ಡಿಸಿಪ್ಲಿನ್. ಸ್ಕೂಲಿಗೆ ಹೋಗುವಾಗ ಮಕ್ಕಳಿಗೆ ಯಾವ ತರ ನೀವ್ ಇರ್ಬೇಕು, ಏನ್ ಕೆಲಸ ಮಾಡುವಾಗ ಹೆಂಗಿರ್ಬೇಕು ಅಂತ ಹೇಳ್ಕೊಡ್ತಾರೆ.
ಹಾ,
ಸ್ಕೂಲಿಗೆ ಹೋಗುವಾಗ ಬರುವಾಗ ನೀವು ಯೂನಿಫಾರ್ಮ್ ಹಾಕೊಂಡ್ ಬನ್ನಿ, ಮನೇಲಿ ಹೋದ್ಮೇಲೆ ತೆಗೀರಿ. ಅದೇ ತರ ನೀವು ಪೊಲೀಸ್ ಕೆಲ್ಸಕ್ಕೆ ಹೋದ್ರೆ ಅಲ್ಲಿ ಕೂಡ ಯೂನಿಫಾರ್ಮ್ ಹಾಕೋಬೇಕು. ಅಲ್ಲಿ ಹೋಮ್ ಗಾರ್ಡ್ಸ್, ಸ್ಕೌಟ್ಸ್ ಈ ತರ ಎಲ್ಲ ಡಿಸಿಪ್ಲಿನ್ ಹೇಳ್ಕೊಟ್ಟಿರ್ತಾರೆ. ಅದನ್ನ ತಿಳ್ಕೊಂಡವರು ಪ್ರತಿಯೊಬ್ರು ಯೂನಿಫಾರ್ಮ್ ಹಾಕ್ತಾರೆ. ಆದ್ರೆ ತಿಳಿದೂನು ಯೂನಿಫಾರ್ಮ್ ಹಾಕ್ತಾ ಇರೋದು ತಪ್ಪು.
ಯಾಕಂದ್ರೆ ಕೆಲವೊಬ್ರು ಏನಂತವ್ರ ಅಂತಂದ್ರೆ, ಏ ಬಿಸಿಲೈತೆ ಅದಕ್ಕೆ ಯೂನಿಫಾರ್ಮ್ ಹಾಕಿಲ್ಲ, ಚಡ್ಡಿ ಹಾಕೋರೆ.
ಬಿಸಿಲಿಗೂನು ಡ್ಯೂಟಿ ಮಾಡೋದಕ್ಕೂ ಸಂಬಂಧ ಇಲ್ಲ. ಬಿಸಿಲು, ಮಳೆ, ಚಳಿ ಈ ಮೂರು ಕಾಲಗಳು ಬಂದೇ ಬರುತ್ತೆ.
ಬಂದೇ ಬರುತ್ತೆ.
ಪ್ರತಿ ವರ್ಷನೂ ಬಿಸಿಲು, ಮಳೆ, ಚಳಿಗಾಲ ಮೂರು ಕಾಲ ಬಂದೇ ಬರುತ್ತೆ. ಅದು ಇವನು ಬಟ್ಟೆಗೂ ಅದಕ್ಕೂ ಸಂಬಂಧ ಇಲ್ಲ. ಈಗ ಬೇರೆ ಪ್ಯಾಂಟ್ ಹಾಕ್ತಾರೆ, ಅದ್ರ ಬದಲು ಕಾಕಿ ಪ್ಯಾಂಟ್ ಹಾಕ್ಬೋದಲ್ಲ, ತಪ್ಪೇನು ಇಲ್ವಲ್ಲ.
ಅದೇ ಅದೇ
ಅದು ಅವ್ರವ್ರಿಗೆ ಸಂಬಂಧಪಟ್ಟಿದ್ದು. ಆದ್ರೆ ಯಾರಾದ್ರೂ ಪೊಲೀಸ್ ಅವ್ರು ಇಟ್ಕೊಂಡ್ರೆ ನೂರು ರೂಪಾಯಿ ಅಂತೂ ಇನ್ನೂರು ರೂಪಾಯಿ, ಐನೂರು ರೂಪಾಯಿ ಫೈನ್ ಇದೆ.
ಐನೂರು ರೂಪಾಯಿ.
ಲಂಚ ಕೊಟ್ರು ನೂರ್ ಇನ್ನೂರು ರೂಪಾಯಿ ಕೊಟ್ಟೋಗ್ಬೇಕಾಗತ್ತೆ.
ಅದೇ ಅದಕ್ಕಿಂತ
ದುಡ್ಡು ಹೆಚ್ಚಾಗಿದ್ರೆ ನೀವು ಆತರ ಮಾಡ್ಬೋದು.
ಸರಿ ಅಣ್ಣ.
ನೀವೇನಕ್ಕೆ ಬರೀ ಪ್ಯಾಂಟ್ ಬೇರೆದು, ಟಿ ಶರ್ಟ್ ಇದು ಶರ್ಟ್ ಬೇರೆದು. ನಾವು ಪೀಸ್ ಹೊಡೆಯೋರೆ ನಾವೇ ಹಾಕೊಂಡಿದ್ದೀವಿ ಅಲ್ವಾ?
ತಜ ತಗೊಂಬಿಡಿ, ನಿಮ್ದು ಒಂದಿಲ್ಲ ಬರೀ ಅವ್ರದೈತೆ.
ಸಾಕು.
ಸಾಕಾ?
ಸಾಕು.
ತುಂಬಾ ಹೊತ್ತು ಕಾದೆ. ಲಾಸ್ಟ್ ಡ್ಯೂಟಿ ನಾನ್ ಮಾಡಿರೋದು ಬಂದ್ಬಿಟ್ಟು ಆಲ್ಮೋಸ್ಟ್ ಒಂದು ಒಂದೂವರೆ ಅವರ್ ಆಗಕ್ಕೆ ಬಂತು. ಡ್ಯೂಟಿಗಳು ಬೀಳ್ತಾ ಇಲ್ಲ. ಲೋಕಲ್ ಆದ್ರೂ ಮಾಡೋಣ ಅಂದ್ರೆ ಅದನ್ನು ಬೀಳ್ತಾ ಇಲ್ಲ. ಸೊ ನಾನು ಲಾಸ್ಟ್ ಡ್ಯೂಟಿ ಮಾಡಿರೋದು ಬಂದ್ಬಿಟ್ಟು ಆ, ಇಲ್ಲಪ್ಪ ಟೈಮಿಂಗು ಟೈಮಿಂಗ್ ತೋರ್ಸೋಣ. ತುಂಬಾ ಹೊತ್ತಾಯ್ತು, ಆಲ್ಮೋಸ್ಟ್ ಒಂದೂವರೆ ಅವರ್ ಆಗಕ್ಕೆ ಬಂತು. ಡ್ಯೂಟಿಗಳು ಬೀಳ್ತಾ ಇಲ್ಲ. ನೋಡೋಣ ಇನ್ನೊಂದ್ ಸ್ವಲ್ಪ ಹೊತ್ತು ಕಾದು. ಲೋಕಲ್ ಡ್ಯೂಟಿ ಇವಾಗ ಪೀಕ್ ಅವರ್ ಮುಗಿದ ಮೇಲೆ ಡ್ಯೂಟಿಗಳು ಬರೋದೇ ಡೌಟ್. ಪೀಕ್ ಅವರ್ ಇಲ್ಲ, ಇನ್ನೊಂದು ಅವರ್ ಮೂರ್ ನಾಲ್ಕು ಗಂಟೆ ಹೆಂಗ್ ಡ್ಯೂಟಿಗಳು ಸ್ಟಾರ್ಟ್ ಆಗುತ್ತೆ. ಇವಾಗ ಆಲ್ಮೋಸ್ಟ್ ಎರಡೂವರೆ, ನಾನು ಒಂದು ಗಂಟೆಗೆ ಲಾಸ್ಟ್ ಡ್ಯೂಟಿ ಮಾಡಿರೋದು. ಅದಾದ್ಮೇಲೆ ಅಲ್ಲಿಂದ ಇಲ್ಲಿ ತನಕ ಯಾವುದೇ ಡ್ಯೂಟಿ ಬಿದ್ದಿಲ್ಲ. ನೋಡೋಣ ಹೆಂಗಾಗುತ್ತೆ ಹಂಗೆ. ಡ್ಯೂಟಿ ಮಾಡ್ತಾ ಇದ್ದೆ, ಮನೆಯಿಂದ ಫೋನ್ ಬಂತು, ಸೀದಾ ಬಂದ್ಬಿಟ್ಟೆ. ಅದಕ್ಕೆ ವಿಡಿಯೋ ಅರ್ಧಂಬರ್ಧ ಆಗಿದೆ, ದಯವಿಟ್ಟು ತಪ್ಪು ತಿಳ್ಕೊಬೇಡಿ. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ.